ತನ್ನ ಅನುಕೂಲಕ್ಕಾಗಿ ಖಾಸಗಿ ವ್ಯಕ್ತಿ ರಸ್ತೆಯ ಡಿವೈಡರನ್ನು ಹೊಡೆದಂಥ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಾವು ನಮ್ಮ TV5ನಲ್ಲಿ ಸುದ್ದಿಯನ್ನು ಪ್ರಸಾರ ಮಾಡಿದ್ವಿ. ಇದೀಗ ಲೋಕೋಪಯೋಗಿ ಇಲಾಖೆ ಅಧಿಕಾರಿಗಳು ಎಚ್ಚೆತ್ತುಕೊಂಡಿದ್ದಾರೆ. ಒಡೆದ ಡಿವೈಡರ್ ಮರುಜೋಡಣೆ ಮಾಡ್ತಾ ಇದ್ದಾರೆ ಅಧಿಕಾರಿಗಳು. ನಾವು ಸುದ್ದಿಯನ್ನು ಬಿತ್ತರಿಸಿದ ನಂತರದಲ್ಲಿ ವಿದಿನ್ 24 ಅವರ್ಸ್, 24 ಗಂಟೆಗಳ ಒಳಗಾಗಿ ಡಿವೈಡರ್ನ ಸರಿ ಮಾಡಲಿಕ್ಕೆ ಸಜ್ಜಾಗ್ತಾ ಇದ್ದಾರೆ. ಬಾಗಲಕೋಟೆಯ ಮುದ್ದಾಪುರ ಬಳಿಯ ಡಿವೈಡರನ್ನು ಒಬ್ಬ ವ್ಯಕ್ತಿ ಕಿತ್ತು ಹಾಕಿದ್ದಾನೆ, ತೆರವು ಮಾಡಿದ್ದಾನೆ ಅನ್ನೋದು ಸುದ್ದಿ. ತಿಮ್ಮಾಪುರ ಗ್ರಾಮದ ಕೃಷ್ಣ ಪರಡ್ಡಿ ಎಂಬುವರು ಡಿವೈಡರನ್ನು ಹೊಡೆದು ಹಾಕಿದ್ರು. ರಸಗೊಬ್ಬರ ವ್ಯಾಪಾರಕ್ಕೆ ಅನುಕೂಲ ಮಾಡಿಕೊಳ್ಳಲಿಕ್ಕೆ ಆ ವ್ಯಕ್ತಿ ಮುಂದಾಗಿದ್ದ. ತಮ್ಮ ಅಂಗಡಿಗೆ ವಾಹನ ಬರಲಿಕ್ಕೆ ಅನುಕೂಲ ಮಾಡಿಕೊಳ್ಳಬೇಕು ಅಂತ ಹೇಳಿ ಡಿವೈಡರನ್ನು ಕಿತ್ತು ಹಾಕಿದ್ದ. ಡಿವೈಡರ್ ಒಡೆದಿದ್ದನ್ನು ತೀವ್ರವಾಗಿ ಗ್ರಾಮಸ್ಥರು ಖಂಡಿಸಿದ್ರು, ಪ್ರತಿಭಟಿಸಿದ್ರು. ಡಿವೈಡರ್ ಒಡೆದಿದ್ದ ಬಗ್ಗೆ ನಿನ್ನೆ ಅಷ್ಟೇ TV5 ಒಂದು ವಿಸ್ತೃತ ವರದಿಯನ್ನು ಪ್ರಸಾರ ಮಾಡಿತ್ತು. ಇದೀಗ ಆಸ್ it is ಡಿವೈಡರ್ನ ಹಾಕಿ ಸರ್ಕಾರಿ ಸಾರ್ವಜನಿಕ ರಸ್ತೆ ಹೇಗಿರಬೇಕು ಹಾಗೆ, ಯಾಕೆಂತ ಹೇಳಿದ್ರೆ ಅಪಘಾತಗಳು ಸಂಭವಿಸಬಾರದು ಅಂತ ಹೇಳಿ ವೈಜ್ಞಾನಿಕ ಕಾರಣಗಳಿಂದಾಗಿ ಕೆಲವಷ್ಟು ಕಡೆ ಡಿವೈಡರ್ಗಳನ್ನು ಹಾಕಿರ್ತಾರೆ, ಸ್ಪೀಡ್ ಬ್ರೇಕರ್ಸ್ಗಳನ್ನು ಹಾಕಿರ್ತಾರೆ, ಫಲಕಗಳನ್ನು ಹಾಕಿರ್ತಾರೆ. ನನ್ನ ವ್ಯಾಪಾರಕ್ಕೆ ಅನುಕೂಲ ಆಗುತ್ತೆ ಅಂತ ಈ ರಸಗೊಬ್ಬರ ವ್ಯಾಪಾರಿ ಒಡೆದು ಹಾಕಿದ್ರೆ, ಇನ್ನೊಬ್ಬ ನನ್ನ ವ್ಯಾಪಾರಕ್ಕೆ ಅನುಕೂಲ ಆಗಲಿ ಅಂತ ಹೋಟೆಲ್ ವ್ಯಾಪಾರಿ ಮತ್ತೆ ಮುಂದೆ ಡಿವೈಡರ್ ಹೊಡೆದಾಕ್ತಾನೆ. ಹೀಗೆ ಪ್ರತಿಯೊಬ್ಬರು ತಮ್ಮ ತಮ್ಮ ಅನುಕೂಲಗಳಿಗೆ ಡಿವೈಡರ್ಗಳನ್ನು ಹೊಡೆದಾಕ್ತಾ ಹೋದರೆ ಡಿವೈಡರ್ಗಳು ಇಲ್ಲದಂಥ ರಸ್ತೆಗಳನ್ನೇ ನಾವು ನೋಡಬೇಕಾಗತ್ತೆ. ಡಿವೈಡರ್ಗೆ ಅರ್ಥವೇ ಇರೋದಿಲ್ಲ, ಡಿವೈಡರ್ ಎಲ್ಲೂ ಕೂಡ ನೋಡಲಿಕ್ಕೆ ಸಿಗೋದಿಲ್ಲ. ಸೊ ಹೀಗಾಗಿ ಇಂಥ ವರ್ತನೆಗಳು ರಿಪೀಟ್ ಆಗಬಾರ್ದು ಅಂತ ಹೇಳಿ ಕಳಕಳಿಯ ಕಾರಣಕ್ಕಾಗಿ ನಿನ್ನೆ ಸುದ್ದಿ ಪ್ರಸಾರ ಮಾಡಿದ್ವಿ. ಇದೀಗ ಇಂಪ್ಯಾಕ್ಟ್ ಇದು, ತಕ್ಷಣವೇ ಡಿವೈಡರನ್ನು ರಿಪೇರಿ ಮಾಡ್ತಾ ಇದ್ದಾರೆ. ಪ್ರಶ್ನೆ, ಡಿವೈಡರ್ ಒಬ್ಬ ವ್ಯಕ್ತಿ ಹೊಡೆದಾಕಿದ್ದ, ನಾವು ಸುದ್ದಿ ಮಾಡಿದ್ವಿ. ಮತ್ತು PWD department, ಲೋಕೋಪಯೋಗಿ ಇಲಾಖೆ ಕಾಮಗಾರಿಯನ್ನು ಕೈಗೆತ್ತಿಕೊಂಡು ಆ ಡಿವೈಡರನ್ನು ಆ್ಯಸ್ it is ಮುಂಚೆ ಹೇಗಿತ್ತು ಹಾಗೆಯೇ ಮಾಡ್ತಾ ಇದೆ. ಎರಡು ದೃಶ್ಯಾವಳಿಗಳನ್ನು ತೋರಿಸ್ತಾ ಇದ್ದೀವಿ. ಒಂದು ಕಡೆ ಡಿವೈಡರ್ ಒಡೆದಿರೋದು, ಮತ್ತೊಂದು ಕಡೆ ಡಿವೈಡರ್ನ ಕಾಮಗಾರಿ ನಡೆದಿರೋದು. ಸರಿ, ಲೋಕೋಪಯೋಗಿ ಇಲಾಖೆ ಇಲ್ಲಿ ಡಿವೈಡರನ್ನು ನಿರ್ಮಾಣ ಮಾಡ್ತಾ ಇದೆ. ಬಟ್ ಒಡೆದಾಕಿದ್ದವನಿಗೆ ಪನಿಷ್ಮೆಂಟ್ ಬೇಡವಾ, ಕ್ರಮ ಬೇಡವಾ?
ಕ್ರಮ ಆಗಬೇಕಲ್ಲ. ಈ ಕಾಮಗಾರಿಯ ಖರ್ಚು ಆ ರಸಗೊಬ್ಬರ ವ್ಯಾಪಾರಿ ಆತನೇ ಭರಿಸಿದ್ದಾನ? ಯಾಕೆಂದರೆ ಯಾರೋ ಹೊಡೆದಾಕಿದ್ದಕ್ಕೆ ನಮ್ಮೆಲ್ಲರ ದುಡ್ಡದು. ಕೃಷ್ಣಪ್ಪ ರೆಡ್ಡಿ ಮಾಡಿದಂಥ ಈ ಕೆಲಸಕ್ಕೆ ಕೃಷ್ಣಪ್ಪ ರೆಡ್ಡಿಯೇ ಆ ಹಣವನ್ನು ಭರಿಸಬೇಕು. ಈಗ ಲೋಕೋಪಯೋಗಿ ಇಲಾಖೆ ಇದನ್ನು ಮಾಡ್ತಾ ಇದೆ ಅಂತ ಹೇಳಿದ್ರೆ ಅದು ಅಗೇನ್ ಮತ್ತೆ ನಮ್ಮೆಲ್ಲರ ದುಡ್ಡು, ಅದು ಸಾರ್ವಜನಿಕರ ದುಡ್ಡು. ಸಣ್ಣ ಪುಟ್ಟ ವಿಚಾರವಾದರೂ ಕೂಡ, ಜಾಗೃತಿಯ ಕಾರಣಕ್ಕಾಗಾದರೂ ಕೂಡ ಇಂಥ ಕ್ರಮಗಳನ್ನು ಎಕ್ಸ್ಪೆಕ್ಟ್ ಮಾಡಬೇಕಾಗತ್ತೆ. ಗೊತ್ತಿಲ್ಲ, ಒಂದು ಕ್ಲಾರಿಟಿ ತೆಗೆದುಕೊಳ್ಬೇಕಾಗಿದೆ. ಈ ಹಣವನ್ನು ಲೋಕೋಪಯೋಗಿ ಭರಿಸುತ್ತಾ ಅಥವಾ ಆ ಹಣವನ್ನು ಯಾರು ಈ ಡಿವೈಡರ್ನ ಒಡೆದ ಹಾಕಿದ್ನೋ ಆತನೇ ಭರಿಸ್ತಾನ ನೋಡಬೇಕಾಗಿದೆ.